ಕರ್ನಾಟಕದ ಭೂಪಟದಲ್ಲಿ ಗುರುತಿಸಿಕೊಂಡಿದೆ ಅಂತಂದರೆ ಅದಕ್ಕೆ ಮೂಲ ಕಾರಣ ಅಂತಂದರೆ ಅಲ್ಲಮ ಪ್ರಭುದೇವರು ನಿಮ್ಮ ಊರಿನಲ್ಲಿ ಬಂದು ತಪೋನುಷ್ಠಾನ ಮಾಡಿದ ಪರಿಣಾಮ ಇವತ್ತು ತೇರದಾಳ ಕ್ಷೇತ್ರ ಇಡೀ ನಾಡಿಗೆ ಪರಿಚಯಗೊಂಡಿದೆ ಅಂತ. ಕರ್ನಾಟಕದ ಯಾವುದೇ ಜಿಲ್ಲೆಗೆ ಹೋದರೂ ಸಹ ಬಹುತೇಕ ನಾನು ಎಲ್ಲ ಕಡೆ ಪ್ರವಾಸ ಮಾಡ್ತಿರ್ತೀನಿ, ಒಂದು ಕಡೆ ಆದರೂ ಸಹ ನಾವು ತೇರದಾಳದ ಪ್ರಭುಲಿಂಗೇಶ್ವರನ ಸದ್ಭಕ್ತರ ಬುದ್ಧಿ ಅಂತ ಹೇಳ್ತಾರೆ. ಅಷ್ಟು ಮಟ್ಟಿಗೆ ನಿಮ್ಮ ತೇರದಾಳದ ಪ್ರಭುಲಿಂಗೇಶ್ವರನ ಈ ನೆಲ ಕರ್ನಾಟಕದ ಎಲ್ಲ ಭಾಗದಲ್ಲಿ ಸಹ ಈ ನೆಲದಕ್ಕೆ, ಈ ಪ್ರಭುಲಿಂಗ ದೇವಸ್ಥಾನಕ್ಕೆ, ಪ್ರಭುಲಿಂಗೇಶ್ವರ ಈ ಮಹಾಮಂಟಪಕ್ಕೆ ಸದ್ಭಕ್ತರದನ್ನು ಕಂಡಾಗ ಅಲ್ಲಮ ಪ್ರಭುದೇವರ ಜನ್ಮಸ್ಥಳ ಬಳ್ಳಿಗಾವಿ ಆದರೆ ಅಲ್ಲಮ ಪ್ರಭುದೇವರ ಕಾರ್ಯಕ್ಷೇತ್ರ ಸಾವಿರ ಕಾರ್ಯಕ್ಷೇತ್ರ ಇದ್ದಾವೆ, ಐಕ್ಯ ಕ್ಷೇತ್ರ ಶ್ರೀಶೈಲವಾದರೆ ಅಂತಹ ಅನೇಕ ತಪೋಕ್ಷೇತ್ರಗಳಲ್ಲಿ ತೇರದಾಳ ತಪೋಕ್ಷೇತ್ರ ಇವತ್ತು ಅಗ್ರಗಣ್ಯವಾಗಿದೆ ಅನ್ನುವಂಥದ್ದನ್ನು ನಾವು ಯಾರು ಸಹ ಮರೀಲಿಕ್ಕೆ ಸಾಧ್ಯವಿಲ್ಲ. ಈ ಭಾಗದಲ್ಲಿ ಒಂದು ಜನಜನಿತವಾಗಿರ್ತಕ್ಕಂಥ ಮಾತು, ಮಹಾಲಿಂಗಪುರದ ಮಹಾಲಿಂಗೇಶ್ವರ ಶಿವಯೋಗಿ, ಸಸಾಲಟ್ಟಿಯ ಶಿವಲಿಂಗೇಶ್ವರ ಶಿವಯೋಗಿ, ತೇರದಾಳದ ಪ್ರಭುಲಿಂಗೇಶ್ವರ ಅಂತ, ಅಂದರೆ ಎಲ್ಲ ಲಿಂಗ ಸಂಸ್ಕೃತಿ ಅಂತ, ಶಿವಲಿಂಗ, ಪ್ರಭುಲಿಂಗ, ಮಹಾಲಿಂಗ ಅಂತ. ಆ ಎಲ್ಲ ಲಿಂಗ ಸಂಸ್ಕೃತಿಯ ಒಂದು ಅದ್ಭುತವಾಗಿರ್ತಕ್ಕ ಸಂಸ್ಕಾರ ಈ ನೆಲದಲ್ಲಿ ಜೀವಂತವಾಗಿದೆ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಆ ಸಂಸ್ಕಾರದ ಪರಿಣಾಮವಾಗಿಯೇ ಇವತ್ತಿಂಥ ದೊಡ್ಡ ಸಮಾರಂಭಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ತಾವೆಲ್ಲ ಬಂದು ಪ್ರಭುಲಿಂಗೇಶ್ವರನ ಆ ತಪೋ ನೆಲವನ್ನು, ಪ್ರಭುಲಿಂಗೇಶ್ವರನ ಮಹಾಮಂಟಪವನ್ನು ಹೆಂಗೆ ಕಟ್ಟಿರಪ್ಪ ಅಂತಂದರೆ ಕರ್ನಾಟಕದ ಜನ ಬಂದು ನೋಡುವ ಹಾಗೆ ಆ ಮಹಾಮಂಟಪವನ್ನು ಶಿಲಾಮಂಟಪ ಮೂಲಕ ಕಟ್ಟೋದ್ರ ಮೂಲಕವಾಗಿ ಪ್ರಭುದೇವರಿಗೆ ಒಂದು ಗೌರವ ಕೊಡುವಂಥ ಕೆಲಸವನ್ನು ತಾವೆಲ್ಲ ಮಾಡಿದರು. ಅದಕ್ಕೊಂದು ಮೂರ್ತ ಸ್ವರೂಪವನ್ನು ಕೊಡುವಂತೆ ಪ್ರಭುದೇವರು ಬಹುತೇಕ ಸ್ಥಾವರವನ್ನು ಒಪ್ಪೇ ಇಲ್ಲ. ಅವರು ನಿಂತರೆ ನೆರಳಿಲ್ಲ, ನಡೆದರೆ ಹೆಜ್ಜೆ ಇಲ್ಲ, ವ್ಯೋಮಕಾಯ ಮೂರ್ತಿ, ಬೈಲ ಮೂರ್ತಿ ಅಲ್ಲಮ ಪ್ರಭುದೇವನು. ಎಲ್ಲವನ್ನ ಬಲ್ಲ, ಏನೂ ಇಲ್ಲದೆ ಇರತಕ್ಕಂಥ ಮಹಾ ಅನುಭವ ಯಾರೋ ಅಲ್ಲಮ ಒಬ್ಬನೇ ಅಂತ. ಅದಕ್ಕೆ ಅವರು ಅಲ್ಲಮ ಅಂತ ಕರೆದು ಎಲ್ಲವನ್ನೂ ಬಲ್ಲದಂತಹ, ಏನೂ ಇಲ್ಲದಿರ್ತಕ್ಕಂಥ ಆ ಮಹಾತತ್ವ ಏನಿದೆ ಆ ಮಹಾತತ್ವದಂತೆ ಸಾಕಾರೂಪವಾಗಿ ಹನ್ನೆರಡು ಶತಮಾನದಲ್ಲಿ ಈ ಭೂಮಿಯಲ್ಲಿ ಜನಿಸಿ ಅದರಂತೆ ಬೈಲ ಸ್ವರೂಪಿಯಾಗಿ ಹೆಂಗೆ ಬದುಕಬೇಕನ್ನು ತೋರಿಸಿಕೊಟ್ಟಂಥ ವ್ಯಕ್ತಿ ಯಾರೋ ಮಹಾಯೋಗಿ ಅಲ್ಲಮ ಪ್ರಭುದೇವರು ಅಂತ. ಅಂಥ ಅಲ್ಲಮ ಪ್ರಭುದೇವರಿಗೆ ನೀವು ಮಹಾಮಂಟಪ ಕಟ್ಟಿದಿ. ಆ ಮಹಾಮಂಟಪ ಇರ್ತಕ್ಕಂಥ ಅಲ್ಲಮ ಪ್ರಭುದೇವರನ್ನು ಮತ್ತೆ ಜಂಗಮಗೊಳಿಸೋನಕ್ಕೆ ಜಂಗಮಗೊಳಿಸೋ ಒಂದು ಕೆಲಸವನ್ನು ಮಾಡಿದವರು ಯಾರಪ್ಪ ಅಂದರೆ ನಿಮ್ಮ ಅಂದಿಗೊಂದು ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಮತ್ತು ನಮ್ಮ ಶೇಗುಣಶಿ ಪೂಜ್ಯರು ಮತ್ತು ನೀವೆಲ್ಲರೂ ಕೂಡಿ ಬಯಲ ರೂಪಿಯಾಗಿರ್ತಕ್ಕಂಥ ಅಲ್ಲಮನನ್ನು ನಾಲ್ಕು ಗೋಡೆಯಲ್ಲಿ ಕಟ್ಟುವಂಥ ಕೆಲಸ ಮಾಡಿ ಒಂದು ಗೌರವ ಕೊಟ್ರಿ. ಮತ್ತು ಅಲ್ಲಮನ ಸಮಾಧಾನ ಆಗಲಿಲ್ಲ. ಇಂಥ ಬಯಲ ಸಮಾರಂಭವನ್ನು ಮಾಡೋದ್ರ ಮೂಲಕ ಅಲ್ಲಮ ಯಾವತ್ತು ಬಯಲ ತತ್ವ ಅನ್ನೋದನ್ನು ನೀವು ತೋರಿಸ್ಕೊಡೋ ಕೆಲಸವನ್ನು ಮಾಡಿದ್ರೆ ಇದು ಜಂಗಮ ತತ್ವ ಅಂತ. ಅದಕ್ಕೋಸ್ಕರವಾಗಿಯೇ ಅಲ್ಲಮ ಯಾವತ್ತು ಜಂಗಮ ಸ್ವರೂಪಿ ಅಂತ. ಅದಕ್ಕೆ ಭಾಳ ಸರಿ ಬಸವಣ್ಣವರು ಅನುಭವ ಮಂಟಪ ಸ್ಥಾಪನೆ ಮಾಡಿದ ಮೇಲೆ ಅದಕ್ಕೆ ಯಾರನ್ನ ಅಧ್ಯಕ್ಷರು ಮಾಡಬೇಕು ಅಂತೇಳಿ ಬಹಳ ಆಲೋಚನೆ ಮಾಡ್ತಿರ್ತಾರೆ. ಸುಮಾರು ಆರು ತಿಂಗಳು ಆ ಶೂನ್ಯಪೀಠ ಹಂಗೆ ಖಾಲಿ ಇರುತ್ತೆ. ಅದಕ್ಕೆ ಶೂನ್ಯಪೀಠ ನೋಡಿರಿ, ಶೂನ್ಯಪೀಠ, ಶೂನ್ಯ, ಶೂನ್ಯಕ್ಕೆ ಯಾವತ್ತೂ ಗೌರವ ಅದು. ಅದು ಏನು ಇಲ್ಲದೆ ಇರ್ತಕ್ಕಂಥ ಮಹಾತತ್ವ.
ಅಂತಹ ಅನುಭವ ಜಗತ್ತಿನ ಮೊದಲ ಪಾರ್ಲಿಮೆಂಟ್, ಇವತ್ತೇನು ಇಲ್ಲಿ ಫೋಟೋ ಹಾಕಿದಾರಲ್ಲ, ಈ ಅನುಭವ ಮಂಟಪ ಜಗತ್ತಿನ ಮೊದಲ ಪಾರ್ಲಿಮೆಂಟ್. ಬಹುತೇಕ ನಾವೆಲ್ಲ ಪುಸ್ತಕದಲ್ಲಿ ಓದ್ತಾ ಇದ್ವಿ, ನಾವೆಲ್ಲ ಸಾಹಿತ್ಯದಲ್ಲಿ ಓದ್ತಾ ಇದ್ವಿ. ಈ ಜಗತ್ತಿನ ಮೊದಲ ಪಾರ್ಲಿಮೆಂಟ್ ಅಂತೇಳಿ ಯಾವಾಗ ದೇಶದ ಪ್ರಧಾನಮಂತ್ರಿಗಳು ಬಸವಣ್ಣರ ಪ್ರತಿಮೆಯನ್ನು ಇಂಗ್ಲೆಂಡ್ನ ಥೇಮ್ಸ್ ನದಿ ಮೇಲೆ ಅನಾವರಣಗೊಂಡಾಗ ಒಂದು ಇಪ್ಪತ್ತು ನಿಮಿಷದ ಸ್ಪೀಚ್ ಮಾಡ್ತಾರೆ. ಏನು ಸ್ಪೀಚ್ ಮಾಡ್ತಾರೆ ಅಂದರೆ, ಜಗತ್ತಿನ ಮೊದಲ ಪ್ರಜಾಪ್ರಭುತ್ವ ಹುಟ್ಟಿದ್ದು ಅದು ಕರ್ನಾಟಕದ ಕಲ್ಯಾಣದಲ್ಲಿ ಅನುಭವ ಮಂಟಪದಲ್ಲಿ. ಜಗತ್ತಿನ ಮೊದಲ ಸಂಸತ್ತು ಅದು ಇಂಗ್ಲೆಂಡ್ನ ಲಾರ್ಡ್ ಹೌಸ್ ಅಲ್ಲ, ಅದು ಕಲ್ಯಾಣದ ಅನುಭವ ಮಂಟಪ. ಅವತ್ತು ಭಾಳ ಮಂದಿ ಗೊತ್ತಾಯಿತು ಅನುಭವ ಮಂಟಪ, ನಮಗೆ ಕನ್ನಡದಲ್ಲಿ ಗೊತ್ತಿತ್ತು. ಅದು ಜಗತ್ತಿನ ಜನಕ್ಕೆ ಅವತ್ತಿನ ಇಪ್ಪತ್ತು ನಿಮಿಷಗಳ ಆ ಸ್ಪೀಚು ಜಗತ್ತಿನ ಜನ ಸಂದೇಶ ಕೊಡ್ತು, ಬಸವಣ್ಣವ್ರು ಕಟ್ಟಿದ ಅನುಭವ ಮಂಟಪವೇ ಜಗತ್ತಿನ ಮೊದಲ ಪಾರ್ಲಿಮೆಂಟ್ ಅಂತೇಳಿ. ಅದಕ್ಕೆ ಮೊನ್ನೆ ನಡೆದಂತಹ ವಿಸ್ತಾರದ ಆ ಲೋಕಾರ್ಪಣಾ ಸಮಯದಲ್ಲಿ ಭಾರತದ ಮಹಾಮಂಟಪ ಅಂತ ಒಂದು ಹೆಸರನ್ನೇ ಇಡುವಂಥ ಕೆಲಸ ಆಯಿತು. ಅಂತಹ ಅನುಭವ ಮಂಟಪವನ್ನು ಕಟ್ಟಿರ್ತಕ್ಕಂಥ ಬಸವಣ್ಣವರು ಆ ಅನುಭವ ಮಂಟಪಕ್ಕೆ ಯಾರನ್ನು ಅಧ್ಯಕ್ಷರು ಮಾಡಬೇಕು ಅಂತ ಆಲೋಚನೆ ಇದ್ದಂಥ ಸಂದರ್ಭದಲ್ಲಿ ಅನೇಕ ಜನ ಶರಣರಿಗೆ ಪ್ರಶ್ನೆ ಕಾಡುತ್ತೆ. ಬಸವಣ್ಣವರು ಆರು ತಿಂಗಳಾಯ್ತು ಸ್ಥಾಪನೆ ಮಾಡಿ, ಇನ್ನೂ ಅದನ್ನು ಅಧ್ಯಕ್ಷರು ನೇಮಕ ಮಾಡಿಲ್ಲ, ಯಾರನ್ನು ಮಾಡ್ತಾರೆ ಅಂತ ಭಾಳ ಜನರಿಗೆ ಕೆಲವರಿಗೆ ಶರಣರಿಗೆ ಗಲಾಟೆ ಶುರುವಾಗುತ್ತೆ. ಮಡಿವಾಳ ಮಾಸ್ತಿಯವರು ಮಾಡ್ತಾರೆ ಅಂತ ಕೆಲವರು ಅಪೇಕ್ಷೆ ಪಟ್ಟಿರ್ತಾರೆ, ಶಿವಯೋಗಿ ಸಿದ್ದರಾಮೇಶ್ವರ ಮಾಡ್ತಾರೆ ಕೆಲವರು ಅಪೇಕ್ಷೆ ಪಟ್ಟಿರ್ತಾರೆ, ಭಾಳ ದೊಡ್ಡ ಜ್ಞಾನಿಯಾಗಿರ್ತಕ್ಕಂಥ ಚನ್ನಬಸವಣ್ಣವ್ರು ಮಾಡ್ತಾರೆ ಅಪೇಕ್ಷೆ ಪಟ್ಟಿರ್ತಾರೆ. ಆದರೆ ಎಷ್ಟೋ ಸಲ ಬಸವಣ್ಣರ ಮೇಲೆ ಕೆಲವು ಆರೋಪವೂ ಬಂದಿರುತ್ತೆ. ಏನಪ್ಪ ಬಸವಣ್ಣವರು ತಾನೇ ಮಾಡ್ತಕ್ಕಂಥ ಅನುಭವ ಮಂಟಪ ಬಹುತೇಕ ನಮ್ಮನ್ನ ಯಾರೂ ಮಾಡೋಕೆ ಕಾಣಲ್ಲ, ತಾನೇ ಬಂದು ಕುತ್ಕೋಬೋದೇನೋ ಅಂತ ಅನುಮಾನವೂ ಶರಣಲ್ಲಿ ಕಾಡ್ತಿರುತ್ತೆ. ಬಸವಣ್ಣವ್ರು ಮನಸ್ಸು ಮಾಡಿದರೆ ತಾನೇ ಕಟ್ಟಿದ ಮಹಾಮನೆ, ತಾನೇ ಕಟ್ಟಿದ ಅನುಭವ ಮಂಟಪ, ತಾನೇ ಧರ್ಮ ಸ್ಥಾಪನೆ ಮಾಡಿರ್ತಕ್ಕಂಥ ಅಷ್ಟೆಲ್ಲ ಅರ್ಹತೆ ಇರ್ತಕ್ಕ ಬಸವಣ್ಣವರು ತಾವೇ ಅನುಭವ ಮಂಟಪ ಅಧ್ಯಕ್ಷರಾಗೋದಾಗಿತ್ತು. ಆದರೆ ಬಸವಣ್ಣ ಗೊತ್ತಿತ್ತು ಈ ಸ್ಥಾನ ನನ್ನದಲ್ಲ ಅಂತ. ಈ ಸ್ಥಾನ ಯಾರ್ದಪ್ಪ ಅಂದರೆ ಬಯಲು ಬಯಲೇನೆ ಬಿತ್ತು, ಬಯಲು ಬಯಲೇನೆ ಬೆಳೆದು, ಬಯಲು ಬಯಲಲ್ಲಿ ಬಯಲಾದರಯ್ಯ, ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದ ನಾನಿಮ್ಮ ಬಯಲಾದ ಕಾರಣ ಗುಹೇಶ್ವರ. ಆ ತತ್ವವನ್ನು ಯಾರು ಅನುಷ್ಠಾನಕ್ಕೆ ತಂದಿರ್ತಾರೋ, ಆ ತತ್ವವನ್ನು ಯಾರು ಆ ಅನುಭವದ ಮೂಲಕ ಜಗತ್ತಿನಾದ್ಯಂತ ಸಂಚಾರ ಮಾಡಿ ಪ್ರಚಾರ ಮಾಡ್ತಾರೋ ಅವರೇ ಬೇಕು ಅಂತೇಳಿ ಇಡೀ ಜಗತ್ತಿನ ಒಂದು ಸಾವಿರ ಸಿದ್ಧಿ ಪುರುಷರ ಅಗ್ರಗಣ್ಯರಾಗಿರ್ತಕ್ಕಂಥ ಅಲ್ಲಮನನ್ನು ಅಲ್ಲಮನಿಗೋಸ್ಕರ ಆ ಪೀಠ ಕಾಯ್ತಿತ್ತು. ಕೊನೆಗೆ ಬಸವಣ್ಣವರು ಆ ಅಲ್ಲಮನನ್ನೇ ಶೂನ್ಯ ಪೀಠದ ಪ್ರಥಮ ಅಧ್ಯಕ್ಷರನ್ನಾಗಿ ಮಾಡೋದ್ರ ಮೂಲಕವಾಗಿ ಇವತ್ತೇನು ಕರ್ನಾಟಕ ಸರ್ಕಾರ ಬಸವಣ್ಣವರನ್ನು ಸಾಂಸ್ಕೃತಿಕ ನಾಯಕ ಅಂತ ಕರೀತಾರೆ. ನಾವೆಲ್ಲ ವಿಶ್ವಗುರು ಅಂತ ಗೌರವ ಕೊಡ್ತೀವಿ. ಹಂಗೆ ಜಗತ್ತಿನ ಮೊದಲ ಸಂಸತ್ತಿನ ಮೊದಲ ಸಭಾಪತಿ ಯಾರು? ನಿಮ್ಮ ತೇರದಾಳದ ಅಲ್ಲಮ ಪ್ರಭುದೇವರು ಅಂತ ನಾವೆಲ್ಲ ಸಹ ಮರೆಯಬಾರ್ದು. ಅಂತಹ ಅಲ್ಲಮ ಪ್ರಭುದೇವರು ಅಷ್ಟು ದೊಡ್ಡ ಮಹಾಜ್ಞಾನಿಗಳಾಗಿದ್ದರು. ಎಷ್ಟು ಜನರಿಗೆ ಸಂಸ್ಕಾರ ಕೊಡ್ತಾರೆ. ಒಂದು ಕಡೆ ಮೋಳಿಗೆ ಮಾರಯ್ಯನಿಗೆ, ಒಂದು ಕಡೆಗೆ ಅಜಗಣ್ಣನಿಗೆ, ಉಳಿವಿಯ ಚನ್ನಬಸವಣ್ಣವರಿಗೆ, ಸೊಲ್ಲಾಪುರದ ಸಿದ್ದರಾಮೇಶ್ವರಿಗೆ, ಎಲ್ಲರೂ ಎಲ್ಲೇ ಒಂದು ಕಡೆ ಅಜ್ಞಾನದ ಭ್ರಮೆಗೆ ಒಳಪಟ್ಟು ಎಲ್ಲೇ ಒಂದು ಕಡೆ ತಾತ್ವಿಕವಾಗಿರ್ತಕ್ಕಂಥ ಮಾರ್ಗ ಇಲ್ಲದೇ ಹೊರಗಡೆ ಹೋಗುವಂಥ ಸಂದರ್ಭದಲ್ಲಿ ಅವರೆಲ್ಲರಿಗೂ ಸನ್ಮಾರ್ಗವನ್ನು ಕೊಟ್ಟು ಶೂನ್ಯತಿತ್ವವನ್ನು ತಿಳಿಸಿಕೊಡೋದ್ರ ಮೂಲಕವಾಗಿ ಆ ಶೂನ್ಯವನ್ನು ಸಂಪಾದಿಸುವಂಥ ವಿಧಾನವನ್ನು ಅಲ್ಲಮ ಪ್ರಭು ತಿಳಿಸ್ಕೊಡ್ತಾರೆ. ಅಂಥ ಮಹಾನುಭಾವಿ ಅಲ್ಲಮರು ಇವತ್ತು ಏನು ಕಲ್ಯಾಣದಲ್ಲಿ ಅನುಭವ ಮಂಟಪ ಅಧ್ಯಕ್ಷರಾದ ಮೇಲೆ ಅನೇಕ ಜನರಿಗೆ ಸತ್ಯ ಸಂದೇಶ ಮಾರ್ಗವನ್ನು ಕೊಡ್ತಾರೆ. ಕಲ್ಯಾಣ ಕ್ರಾಂತಿ ಆದಮೇಲೆ ಬಸವಣ್ಣವರು ಕೂಡಲಸಂಗಮಕ್ಕೆ ಹೋಗ್ತಾರೆ, ಸಿದ್ದರಾಮೇಶ್ವರ ಸೊಲ್ಲಾಪುರ ಹೋಗ್ತಾರೆ, ಅಕ್ಕ ಕದಲಿಗೆ ಹೋಗ್ತಾರೆ. ಅಕ್ಕ ಉಡುತಡಿಯಿಂದ ಕಲ್ಯಾಣಕ್ಕೆ ಬರುವಂಥ ಸಂದರ್ಭದಲ್ಲಿ ಅಕ್ಕನಿಗೆ ಶಿವನ ಸ್ವರೂಪವೇ ಬೇರೆಯಾಗಿತ್ತು. ಆಗ ಅಲ್ಲಮ ಹೇಳ್ತಾರೆ, ನಿನ್ನ ಮಲ್ಲಿಕಾರ್ಜುನ ಎಲ್ಲಿದ್ದಾನೆ ಅಂದರೆ ನಾಲ್ಕು ಗೋಡೆಯಲ್ಲಿ ನಿನ್ನ ಮಲ್ಲಿಕಾರ್ಜುನ, ಅದು ಕಾಣಬಾರದ ಕದಲಿ ಇದೆ, ಆ ಕದಲಿಯೊಳಗೆ ಒಂದು ಮಹಾ ಬೆಳಕಿದೆ, ಆ ಬೆಳಕಿನಲ್ಲಿ ನಿನ್ನ ಮಲ್ಲಿಕಾರ್ಜುನ ಇದೆ ಅಂತೇಳಿ ಮಲ್ಲಿಕಾರ್ಜುನ ಬೆಳಕಿನ ಸ್ವರೂಪದಲ್ಲಿ ಜಗತ್ತಿಗೆ ಪರಿಚಯ ಕೊಟ್ಟವರು ಅಲ್ಲಮ ಪ್ರಭುದೇವರು. ಹಾಗಾಗಿ ಅಂತಹ ಅಲ್ಲಮ ಪ್ರಭುದೇವರು ಇವತ್ತು ನಿಮ್ಮೂರಲ್ಲಿ ಬಂದು ಅನುಷ್ಠಾನ ಮಾಡಿದ ಪರಿಣಾಮ ಇವತ್ತು ಈ ನೆಲ ಪಾವನಗೊಂಡಿದೆ ಎನ್ನುವಂಥ ಸತ್ಯವನ್ನು ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಂಡಿವಿ. ಇವತ್ತು ಕರ್ನಾಟಕದ ಎಲ್ಲ ಮೂಲೆಗಳಲ್ಲಿ ಎಲ್ಲೆಲ್ಲ ಅಲ್ಲಮ ಪ್ರಭುದೇವರು ನಡೆದಾಡಿದರು ಎಲ್ಲ ಕಡೆ ಅಲ್ಲಮ ಪ್ರಭುದೇವರ ಹೆಸರಲ್ಲಿ ಮಠಗಳಿವೆ, ಅಲ್ಲಮ ಪ್ರಭುದೇವರ ಹೆಸರಲ್ಲಿ ಮಂದಿರಗಳಿವೆ, ಅಲ್ಲಮ ಪ್ರಭುದೇವರ ಹೆಸರಲ್ಲಿ ಆಶ್ರಮಗಳಿವೆ, ಅಲ್ಲಮ ಪ್ರಭುದೇವರ ಹೆಸರಲ್ಲಿ ಕೆರೆಗಳಿವೆ, ಅಲ್ಲಮ ಪ್ರಭುದೇವರ ಹೆಸರಲ್ಲಿ ಅನೇಕ ಹೊಳೆಗಳಿವೆ ಅಂತ ಇಡೀ ಕರ್ನಾಟಕ ತುಂಬ ಎಲ್ಲ ಕಡೆ ಹೋಗ್ರಿ, ಒಂದು ಕಡೆ ಆದರೂ ಪ್ರಭುದೇವರ ಹೆಸರಲ್ಲಿ ಮಂಟಪಗಳಿಗೆ ಕಾಣ್ತೀವಿ, ಹೊಳೆಗಳನ್ನು ಕಾಣ್ತೀವಿ, ಕೆರೆಗಳನ್ನು ಕಾಣ್ತೀವಿ, ಮಂದಿರಗಳನ್ನು ಕಾಣ್ತೀವಿ. ಇದಕ್ಕೇನು ಕಾಣಪ್ಪ, ಅಲ್ಲಮ ಯಾವತ್ತೂ ಸಂಚಾರಿ ಮೂರ್ತಿಯಾಗಿದ್ದ. ಎಂದೂ ಸರ್ ಅವರು ಲ್ಯಾಂಡ್ ಫೋನ್ ಹಂಗೆ ಸ್ಥಿರವಾಗಿರಲಿಲ್ಲ, ಯಾವತ್ತೂ ಜಂಗಮ ಸ್ವರೂಪಿಯಾಗಿದ್ದರು ಅಂತ. ಆ ಜಂಗಮ ಸ್ವರೂಪಿ ಆದ ಕಾರಣಕ್ಕೋಸ್ಕರವಾಗಿ ಅಲ್ಲಮ ಇವತ್ತು ಕೇವಲ ಆದಿಕವಿ ಪಂಪ ಅಂತ ನಾವೆಲ್ಲ ಸಾಹಿತ್ಯದ ಕರಿತೀವಿ. ನಮ್ಮ ದೃಷ್ಟಿ ಅನಾದಿ ಕವಿಯ ಮಹಾನುಭಾವ ಯಾರಪ್ಪ ಅಂದರೆ ನಮ್ಮ ಅಲ್ಲಮ ಅನ್ನೋದನ್ನು ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಳ್ಬೇಕು. ಅಂತಹ ಪ್ರಭುದೇವರು, ನಾನು ಮೊನ್ನೆ ದಿವಸ ಸೌದತ್ತಿಗೆ ಹೋಗಿದ್ದೆ. ಸೌದತ್ತಿಯಲ್ಲಿ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಪ್ರಭಣ್ಣರೊಂದು ಮನೆ ಫ್ಯಾಮಿಲಿ, ಪ್ರಭಣ್ಣರ ಕುಟುಂಬ ಅಂತ, ಅವ್ರ ಮನೇಲಿ ಒಬ್ಬ ಲಿಂಗೈಕ್ಯರಾಗಿದ್ದರು, ಮಾತಾಡ್ಸೋಕೆ ಹೋಗಿದ್ದೆ, ನಮ್ಮ ತಾಲೂಕು ಅಧ್ಯಕ್ಷ ಇದ್ದರು. ಆ ಓಣಿಗೆ ಹೋದಾಗ ಆ ಓಣಿ ಹೆಸರು ಪ್ರಭಣ್ಣರ ಓಣಿ ಅಂತ. ಮನೆಗೊಬ್ಬರು ಅಲ್ಲಮ ಪ್ರಭುದೇವ್ರ ಹೆಸರೈತಿ, ಪ್ರಭಣ್ಣ, ಪ್ರಭುದೇವ, ಪ್ರಭಪ್ಪ, ದೊಡ್ಡ ಪ್ರಭು, ಸಣ್ಣ ಪ್ರಭು, ಚಿಕ್ಕ ಪ್ರಭು, ನೋಡ್ಬೇಕು ಹೆಸರು ಪ್ರಭು ಅಂತ. ನಾನು ಹಿಂಗ್ಯಾಕೆ ಹೆಸರು ಬಂತಂದು ಕೇಳಿದ್ವಿ. ಸ್ವಾಮೀಜಿ ಅಲ್ಲಮ ಪ್ರಭುದೇವ್ರು ನಮ್ಮೂರಿಗೆ ಬಂದು ಅನುಷ್ಠಾನ ಮಾಡಿದ್ದಾರೆ ಅಂತ. ಎಲ್ಲಿ ಮಾಡಿದಾರೆ? ನಮ್ಮ ಓಣ್ಯಾಗ ಮಾಡಿದಾರೆ ಸ್ವಾಮೀಜಿ ಅಂದರು. ನೋಡ್ತೀನಿ, ಅಲ್ಲೊಂದು ದೊಡ್ಡ ಗವಿ ಇದೆ, ಗವಿಯೊಳಗೆ ಇವತ್ತು ಸಹ ಅವತ್ತು ಅಲ್ಲಮ ಪ್ರಭುದೇವರು ಹನ್ನೆರಡನೇ ಶತಮಾನದಲ್ಲಿ ಬಂದು ಇಷ್ಟಲಿಂಗ ಪೂಜೆ ಮೂಲಕವಾಗಿ ಏನೋ ಜ್ಯೋತಿಯನ್ನು ಒತ್ತಿಸಿದ್ರು. ಇವತ್ತು ಆ ಜ್ಯೋತಿ ಜೀವಂತವಾಗಿದೆ, ಅದು ಸೌದತ್ತಿಯಲ್ಲಿ ಅಂತ. ನಾನು ಅನ್ಕಂಡೆ ಬಹುತೇಕ ಇದು ಸೌದತ್ತಿ ಎಲ್ಲಮ್ಮನ ಗುಡ್ಡ, ಒಂದು ಕಾಲಕ್ಕೆ ಇದು ಅಲ್ಲಮ್ಮನ ಗುಡ್ಡ ಆಗಿರ್ಬೋದು ಅಂತ ಅನ್ಸುತ್ತೆ. ಯಾಕಂದ್ರೆ ಅಲ್ಲೆಲ್ಲ ಅಲ್ಲಮ್ಮನ ಕುರುಗಳಿವೆ ಅಂತ. ಅದಕ್ಕೆ ಆ ಭಾಗದ ಶಾಸಕರುಗಳಿದೆ, ಈ ಒಂದು ಅಲ್ಲ ಸೌದತ್ತಿಯ ಗುಡ್ಡ ಇತಿಹಾಸಕ್ಕೆ ಪ್ರಚಾರ ಆಗ್ಬೇಕಪ್ಪ ಅಂದರೆ ಅಲ್ಲಮ ಪ್ರಭುದೇವರು ಈ ಊರಿಗೆ ಬಂದೋಗಿದ್ದಾರೆ ಅಂದ್ರೆ ಎಲ್ಲಿಯೇ ಸೌದತ್ತಿ, ಎಲ್ಲಿಯೇ ತೇರದಾಳ, ಎಲ್ಲಿಯೇ ಕಲ್ಯಾಣ, ಎಲ್ಲಿಯೇ ಉಡುತಡಿ, ಎಲ್ಲಿಯೇ ಶ್ರೀಶೈಲ, ಎಲ್ಲಿಯ ಅಲ್ಲಮಗಿರಿ, ಎಲ್ಲ ಕಡೆ ಅಲ್ಲಮರು ಇವತ್ತು ಸುಳಿದಾಡೋ ಪರಿಣಾಮ ಇವತ್ತು ಕರ್ನಾಟಕದಲ್ಲಿ ಆಧ್ಯಾತ್ಮಿಕದ ಸೆಳೆತ ಜೀವಂತವಾಗಿದೆ ಅಂತಂದರೆ, ಅನುಭವದ ಸಿಂಚನ ಜೀವಂತವಾಗಿದೆ ಅಂತಂದರೆ ಅದಕ್ಕೆ ಅಲ್ಲಮ ಪ್ರಭುದೇವರ ಪಾದ ಸ್ಪರ್ಶ ಅನ್ನೋದನ್ನು ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಈ ಭಾಗದಲ್ಲಿ, ಈ ರಬಕವಿ, ಬನಹಟ್ಟಿ, ತೇರದಾಳ ಭಾಗದಲ್ಲಿ ಎಲ್ಲರ ಮನೆಯಲ್ಲಿ ಆಧ್ಯಾತ್ಮಿಕ ಜೀವಗಳಿದೆ. ಅದು ಇಂಚಿಗೇರಿ ಸಂಪ್ರದಾಯ ಆಗಿರ್ಬೋದು, ಸಿದ್ಧಾರೂಢ ಸಂಪ್ರದಾಯ ಆಗಿರ್ಬೋದು, ಶಿವಾನಂದ ಪರಂಪರೆ ಆಗಿರ್ಬೋದು, ಶರಣ ಪರಂಪರೆ, ಯಾವ ಪರಂಪರೆ ಬೇರೆ, ಎಲ್ಲವೂ ಅವೈದಿಕ ಪರಂಪರೆಗಳೇ. ಆ ಎಲ್ಲರೂ ಆ ಆನಂದವನ್ನು ಅನುಭವಿಸ್ತಾರಪ್ಪ ಅಂದರೆ ಅದಕ್ಕೆ ಮೂಲ ಕಾರಣ ಅಲ್ಲಮ ಪ್ರಭುದೇವರ ಆಧ್ಯಾತ್ಮದ ಚಿಂಚ ಸಿಂಚನದ ಪರಿಣಾಮ ಈ ಭಾಗ ಇವತ್ತು ಆಧ್ಯಾತ್ಮ ಸ್ವರೂಪವನ್ನು ಪಡ್ಕೊಂಡಿದೆ ಅನ್ನೋದನ್ನು ನಾವು ಯಾರು ಸಹ ಮರೆಯಬಾರ್ದು. ಅದಕ್ಕೋಸ್ಕರ ನೀವೆಲ್ಲ ಸಂತೋಷವಾಗಿದ್ದೀರಿ, ಅದಕ್ಕೋಸ್ಕರ ನೀವೆಲ್ಲ ನೆಮ್ಮದಿಗಿದ್ದೀರಿ. ಸಾವಿರ ಕಷ್ಟ, ಸಾವಿರ ಬರಗಾಲ, ಸಾವಿರ ಮಹಾಪೂರ ಬಂದರೂ ಸಹ ಅಲ್ಲಮನ ಆಧ್ಯಾತ್ಮದ ಆನಂದದಿಂದ ಯಾವ ಕಷ್ಟವೂ ನಿಮಗೆ ಹತ್ತಲಿಕ್ಕೆ ಸಾಧ್ಯವಿಲ್ಲ. ಆ ಆನಂದದ ಮೂಲಕವಾಗಿ ಕಷ್ಟವನ್ನು ಗೆಲ್ಲುವ ಶಕ್ತಿ ಅಲ್ಲಮ ನಿಮಗೆ ಕೊಟ್ಟಿದ್ದೆ ಅನ್ನೋದನ್ನು ನೀವು ಯಾರು ಸಹ ಮರಿಬಾರ್ದು ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಇಂತಹ ಒಂದು ಅಲ್ಲಮ ಪ್ರಭುದೇವರ ಆ ಮಹಾಮಂಟಪವನ್ನು ಇವತ್ತು ಈ ಭಾಗದ ಎಲ್ಲರೂ ಕೂಡಿ, ಎಲ್ಲರೂ ಎಲ್ಲ ಸದ್ಭಕ್ತರು ಕೂಡಿಬಿಟ್ಟು ಭಾಳ ದೊಡ್ಡ ಪ್ರಮಾಣದಲ್ಲಿ ಕಟ್ಟುವಂಥ ಕೆಲಸ ಮಾಡಿದ್ರಿ. ಎರಡು ಕಣ್ಣು ನೋಡಲಿಕ್ಕೆ ಸಾಲದಲ್ಲ, ಅಷ್ಟು ಚಂದ ಕಟ್ಟಿದಿರಿ. ಆ ಕಟ್ಟಿರ್ತಕ್ಕಂಥ ಮಂಟಪಕ್ಕೆ ಇವತ್ತು ಕಾರ್ಯಕ್ರಮ ಮೂಲಕವಾಗಿ ಆ ತತ್ವಗಳ ಪ್ರಚಾರ ಮಾಡುವಂಥ ಕೆಲಸವನ್ನು ಶೇಗುಣಸಿಯ ನಮ್ಮ ಆ ಮಹಾಂತ ಪ್ರಭು ಮಹಾಸ್ವಾಮೀಜಿಯವರು ಮತ್ತು ನಮ್ಮ ಅಂದಿಗುಂದಿ ಸಿದ್ದೇಶ್ವರ ಅಪ್ಪಾಜಿಯವರು ಇದೆಲ್ಲ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು ಭಾಳಷ್ಟು ಸಂತೋಷವಾಯಿತು. ಯಾಕೆಂದರೆ ಬಯಲ ರೂಪ ಮಾಡಬಲ್ಲತನೇ ಶರಣ, ಆ ರೂಪ ಬಯಲಮಲ್ಲ ಮಾಡಬಲ್ಲತನೇ ಲಿಂಗಾನುಭವ ಅಂತ ಹೇಳ್ಬಿಟ್ಟಾರೆ. ಬಯಲು ರೂಪ ಮಾಡೋದು ಶರಣರು ಕಲಿಸ್ಕೊಟ್ರು, ಆ ರೂಪವನ್ನು ಬಯಲು ಮಾಡೋದು ಶರಣರು ಕಲಿಸ್ಕೊಟ್ರು. ಹಾಗಾಗಿ ಇದು ಎರಡರ ಸಂಕೇತ ಎನ್ನುವಂಥ ಮಾತನ್ನು ತಿಳಿಸ್ತಾ, ಇದರ ಅಂಗವಾಗಿ ಬಸವ ಪ್ರವಚನ ಆಗಿದೆ, ಇದರ ಅಂಗವಾಗಿ ವಚನೋತ್ಸವ ಆಗಿದೆ, ಇದರ ಅಂಗವಾಗಿ ಅನೇಕ ಸಮಾರಂಭಗಳು ಮಾಡೋದ್ರ ಮೂಲಕವಾಗಿ ತೇರದಾಳದಲ್ಲಿ ಒಂದು ಹೊಸ ಮನ್ವಂತರವನ್ನು, ಹೊಸ ಬಸವ ಭಕ್ತಿಯನ್ನು ಸೃಷ್ಟಿಸುವ ಕೆಲಸವನ್ನು ತಾವೆಲ್ಲರೂ ಮಾಡಿದ್ದು ಭಾಳಷ್ಟು ಸಂತೋಷ ಆಯಿತು. ನನಗೆ ಆಮಂತ್ರಣ ಪತ್ರಿಕೆ ಈ ಕಾರ್ಯಕ್ರಮದ ಹಿನ್ನೆಲೆ ನೋಡಿದಾಗ ಬಸವ ತತ್ವಕ್ಕೆ ಎಲ್ಲಿ ಸಹ ಕೊಂಚಷ್ಟು ಎಲ್ಲಿ ವ್ಯತ್ಯಾಸವಾಗದ ರೀತಿಯಲ್ಲಿ ಪಕ್ಕಾ ಬಸವ ತತ್ವದ ಕಾರ್ಯಕ್ರಮವನ್ನಾಗಿ ಪ್ರಭುದೇವರ ಮೆಚ್ಚುವಂಗೆ ಈ ಕಾರ್ಯಕ್ರಮವನ್ನು ಈ ಊರಿನ ಜನ ಮಾಡಿದರೆ ಅನ್ನೋದನ್ನು ಕಂಡು ಭಾಳ ಸಂತೋಷವಾಯಿತು ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತಾ, ಈ ಹಿನ್ನೆಲೆ ಇವತ್ತು ಮಹಿಳಾ ಸಮಾವೇಶ ಕುರಿತು ಈಗಾಗಲೇ ನಮ್ಮ ಗುರುಮಾಂತ ಅಪ್ಪುಗಳವರಾಗಿರ್ಬೋದು, ನಮ್ಮ ಸಿದ್ಧಾರೂಢ ಸ್ವಾಮೀಜಿಯವರು ಮತ್ತು ನಮ್ಮ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರು ಮತ್ತು ಅನೇಕ ಮಾತಾಜಿಯವರು ನಿಮ್ಮೆಲ್ಲರ ಕುರಿತು ಮಾತನಾಡಿದ್ದಾರೆ. ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ, ಇಪ್ಪತ್ತನೇ ಶತಮಾನದಲ್ಲಿ ಮಹಿಳೆಗೆ ಭಾರತ, ಮಹಿಳೆಗೆ ಬೇರೆ ಬೇರೆ ರಾಷ್ಟ್ರ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಯಾವ ಮಹಿಳೆಗೆ ಧಾರ್ಮಿಕ ಸ್ವಾತಂತ್ರ್ಯ ಇರೋದಿಲ್ವೋ ಅದು ನಿಜವಾದ ಸ್ವಾತಂತ್ರ್ಯ ಅಲ್ಲವೇ ಅಲ್ಲ ಅಂತ. ನೀವು ಎಲ್ಲ ಸ್ವಾತಂತ್ರ್ಯ ಕೊಟ್ಟು, ವಿದ್ಯಾ ಸ್ವಾತಂತ್ರ್ಯ ಕೊಟ್ಟು, ಅಧಿಕಾರ ಸ್ವಾತಂತ್ರ್ಯ ಕೊಟ್ಟು, ಮಾತನಾಡುವ ಸ್ವಾತಂತ್ರ್ಯ, ಬರೆಯುವ ಸ್ವಾತಂತ್ರ್ಯ, ಆರ್ಥಿಕ ಸ್ವಾತಂತ್ರ್ಯ ಕೊಟ್ಟು, ಎಲ್ಲೇ ಒಂದು ಕಡೆ ಧಾರ್ಮಿಕ ಸ್ವಾತಂತ್ರ್ಯ ಕೊಡಲಾರ್ದೇನೆ ಆ ಹೆಣ್ಣುಗಳನ್ನ ಧರ್ಮದ ಹೆಸರನ್ನು ಹೊರಗಿಟ್ರಪ್ಪ ಅಂದ್ರೆ ಅದು ನಿಜವಾದ ಸ್ವಾತಂತ್ರ್ಯ ಅಲ್ಲವೇ ಇಲ್ಲ. ಆ ಕಾರಣಕ್ಕೆ ಅಂತಹ ಧಾರ್ಮಿಕ ಸ್ವಾತಂತ್ರ್ಯವನ್ನು ಜಗತ್ತಿನಲ್ಲಿ ಮೊದಲು ಕೊಟ್ಟ ವ್ಯಕ್ತಿ ಯಾರು? ಅಪ್ಪ ಬಸವಣ್ಣವರು, ವಿಶ್ವಗುರು ಬಸವಣ್ಣವರು. ಅದಕ್ಕೋಸ್ಕರವಾಗಿಯೇ ಬಸವಣ್ಣವರು ಇವತ್ತು ಶ್ರೀಕುಲದ ಉದ್ಧಾರಕರು. ಯಾಕಂದರೆ ಬುದ್ಧನ ಕೈಲೂ ಕಷ್ಟ ಆಯಿತು, ಆ ಮಹಾವೀರನ ಕೈಲೂ ಕಷ್ಟ ಆಯಿತು, ಎಲ್ಲರ ಕೈಲೂ ಕಷ್ಟ ಆಯಿತು. ಏನಪ್ಪ ಮಹಿಳೆಯರ ಸ್ವಾತಂತ್ರ್ಯ ಕೊಟ್ಟರೆ ಎಲ್ಲಿ ನಮ್ಮ ಧರ್ಮವನ್ನು ಪ್ರಚಾರಗೊಳಿಸೋ ಕಷ್ಟ ಎನ್ನುವಂಥ ಭಾವನೆ ಇತ್ತು. ಬಸವಣ್ಣದೆಲ್ಲವನ್ನು ಹೊರಹಾಕಿ ಮೊದಲ ಪರವಧುವನು ಮಹಾದೇವಿ ಎಂಬ ಕೂಡಲ ಸಂಗಮದೇವಿ ಅಂತೇಳಿ ಮಹಿಳೆಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕೊಡೋದ್ರ ಮೂಲಕವಾಗಿ ಅದನ್ನು ಇವತ್ತಿನವ್ರು ಯಾರು ಕೊಡಲಿ ಸಹ ಅದನ್ನು ಪ್ರಭು ಅನ್ನ ಅನುಭವ ಮಂಟಪದಲ್ಲಿ ಪ್ರಭುದೇವರು ಮಾಡಿ ತೋರಿಸಿದ್ದಾರೆ. ಅಂಥ ಮಹಿಳಾ ಸಮಾವೇಶ ಕುರಿತು ಪರಮ ಪೂಜ್ಯರು ತಮ್ಮ ಲಿಂಗ ನುಡಿಯನ್ನು ನುಡಿದಿದ್ದಾರೆ. ಆ ಪೂಜ್ಯರಿಗೂ ಈ ಸಮಾರಂಭವನ್ನು ಸಂಘಟನೆ ಮಾಡ್ತಕ್ಕಂಥ ಎಲ್ಲ ಸದ್ಭಕ್ತರು ಭಾಳ ಕಷ್ಟಪಟ್ಟು ಕಾರ್ಯಕ್ರಮ ಮಾಡಿದ್ರಿ. ಅಲ್ಲಿರ್ತಕ್ಕಂಥವರೆಲ್ಲ ನಾವೆಲ್ಲ ಪೂಜ್ಯರ ಆಶೀರ್ವಚನ ಮಾಡ್ತೀವಿ. ಅದರ ಸಾವಿರ ಶಕ್ತಿಯಾಗಿ, ಕೋಟ್ಯಾಂತರ ಶಕ್ತಿಯಾಗಿ ನೀವೆಲ್ಲರೂ ನಿಮ್ಮ ಕೈಲಿ ದುಡ್ಡು ಹಾಕಿ ಅಡ್ಡಾಡಿ ಸಂಘಟನೆ ಮಾಡಿ ಇಂಥ ದೊಡ್ಡ ಕಾರ್ಯಕ್ರಮ ಮಾಡಿ ತೇರದಾಳದ ಹೆಸರನ್ನು ಮತ್ತೊಮ್ಮೆ ಜಗದ ಎತ್ತರಕ್ಕೆ ಬೆಳೆಸೋ ಕೆಲಸವನ್ನು ಮಾಡಿರ್ತಕ್ಕಂಥ ಎಲ್ಲ ನಮ್ಮ ತೇರದಾಳದ ಸಮಸ್ತ ಸದ್ಭಕ್ತ ಶರಣ ಶರಣೆಯರಿಗೂ ಎಲ್ಲ ಪೂಜ್ಯರಿಗೂ ಮತ್ತೊಮ್ಮೆ ಶರಣಗಳನ್ನು ಸಲ್ಲಿಸಿ.